ನಮಸ್ಕಾರ ವೀಕ್ಷಕರೇ, ಚಳಿಗಾಲ ಬಂದರೆ ಕಾಲುಗಳು ನೋಡಿದ್ರೆ ಎಷ್ಟು ಅಸಹ್ಯವಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಕಾಲು ಸೀಳುವಿಕೆ ಕೂಡ ತುಂಬಾ ಸಮಸ್ಯೆ ಉಂಟಾಗುತ್ತೆ. ನಮ್ಮ ಕಾಲನ್ನು ಸುಂದರವಾಗಿ ಕಾಣಿಸ್ಕೋಬೇಕಂದ್ರೆ ಇವತ್ತಿನ ಮನೆ ಮದ್ದು ಥರ ಯೂಸ್ ಮಾಡುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ. ಹಾಗಾದರೆ ತಡ ಮಾಡದೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ, ನೋಡಿ ಟ್ರೈ ಮಾಡ್ಬೋದು. ಫಸ್ಟಿಗೆ ಒಂದು ಗಾಜಿನದ ಬಟ್ಲು ತೊಗೊಂಡಿದ್ದೀನಿ, ಅದರಲ್ಲಿ ಹಾಕ್ತಾ ಇರುವಂಥದ್ದು ವೈಟ್ ಕೋಲ್ಗೇಟ್. ನೋಡಿ, ವೈಟ್ ಕೋಲ್ಗೇಟ್ ನಮ್ಮ ಹಲ್ಲು ಎಷ್ಟು ಹೊಳಪಾಗಿಡುತ್ತಲ್ವ, ಅದ್ರ ಜೊತೆಗೆ ನಮ್ಮ ಕಾಲು ಕೂಡ ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ಹೊಳಪುನೆಸ್ ಕೂಡ ತರುತ್ತೆ ಸ್ನೇಹಿತರೆ. ಹಾಗಾಗಿ ವೈಟ್ ಕೋಲ್ಗೇಟ್ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೋಬೇಕಾಗುತ್ತೆ. ನೀವು ಇದನ್ನು ಸ್ಕಿನ್ನಿಗೂ ಕೂಡ ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಡಲ್ನೆಸ್ ಎಲ್ಲ ಕೂಡ ರಿಮೂವ್ ಆಗುತ್ತೆ, ಹೊಳಪು ಕೂಡ ಡಬಲ್ ಆಗುತ್ತೆ. ಇವಾಗ ನೋಡಿ, ವೈಟ್ ಕೋಲ್ಗೇಟ್ನಲ್ಲಿ ಸ್ವಲ್ಪನೇ ನಾನು ಬ್ರೂ ಕಾಫಿ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು ಅನ್ಬೋದು. ಇವಾಗ ನೋಡಿ, ಒಂದಿಷ್ಟೇ ಎಷ್ಟು ಬ್ರೂ ಕಾಫಿ ಹಾಕಿದ್ದೀನಿ. ಬ್ರೂ ಕಾಫಿ ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ನು ಕೂಡ ಡಲ್ನೆಸ್ ಕಡಿಮೆ ಆಗಿ ಹೊಳಪು ಬರುತ್ತಲ್ವ ಸ್ನೇಹಿತರೆ, ಅದೇ ಜೊತೆಗೆ ನಮ್ಮ ಕಾಲು ಕೂಡ ಹೊಳಪಾಗಿಡುತ್ತೆ. ಇವಾಗ ಮತ್ತೊಂದು ಏನಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಅದಕ್ಕೆ ಈನೋ ಪ್ಯಾಕೆಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಈನೋ ಪ್ಯಾಕೆಟ್ ಕೂಡ ನೋಡಿ ಎಷ್ಟು ಪ್ರಮಾಣದಲ್ಲಿ ಅಂದರೆ, ನಾವು ಬ್ರೂ ಕಾಫಿ ಎಷ್ಟು ತೊಗೊಂಡಿರ್ತೀವಿ ಅದೇ ಸಮ ಪ್ರಮಾಣದಲ್ಲಿ ಬ್ರೂ ಕಾಫಿ ಜೊತೆಗೆ ನಾವು ಇದಕ್ಕೆ ಈನೋ ಪ್ಯಾಕೆಟ್ ಕೂಡ ಹಾಕ್ಕೊಂಡ್ಬಿಡಿ. ಈನೋ ಪ್ಯಾಕೆಟ್ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಚಮಚದಷ್ಟು ಅನ್ಬೋದು. ಅರ್ಧ ಚಮಚದಷ್ಟು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ಮೇಲೆ ಯಾವ ರೀತಿ ಇದನ್ನು ರಿಯಾಕ್ಷನ್ ರೆಡಿ ಆಗುತ್ತೆ ಅಂತ ನೋಡ್ಬೋದು ಸ್ನೇಹಿತರೆ. ಚಳಿಗಾಲ ಬಂದರೆ ನಮ್ಮ ಕಾಲುಗಳು ತುಂಬಾ ಡ್ರೈ ಆಗುತ್ತೆ ಮತ್ತು ಕಾಲುಗಳು ಒಡೆಯುತ್ತೆ. ಅದ್ರ ಜೊತೆಗೆ ಜಾಸ್ತಿ ಕಾಲ ಮೇಲೆ ಧೂಸು ಕೂತ್ಕೊಂಡಿರೋದ್ರಿಂದ ನಮ್ಮ ಕಾಲುಗಳು ತುಂಬಾ ಡ್ರೈ ಆಗಿದ್ಮೇಲೆ ತುಂಬಾ ಸೀಳುವಿಕೆ ಸಮಸ್ಯೆ ಕೂಡ ಆಗುತ್ತೆ. ಹಾಗೆ ಕಾಲು ತುಂಬಾ ಒಂಥರ ನೋಡಿದ್ರೂ ಕೂಡ ಅಸಹ್ಯವಾಗಿ ಕಾಣಿಸುತ್ತೆ, ಹಾಗೆ ಕಪ್ಪು ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಕಾಲುಗಳು ಕೂಡ ಮಣ್ಣು ಕೂತ್ಕೊಂಡ್ರೆ ನಮ್ಮ ಕಾಲ ಮೇಲಿಂದ ಎಷ್ಟೇ ಮಣ್ಣು ಕ್ಲೀನ್ ಮಾಡಿದ್ರೂ ಕೂಡ ಹೋಗದೇ ಇರೋ ರೀತಿ ಇದ್ದರೆ ಇದನ್ನೇ ನೀವು ಟ್ರೈ ಮಾಡಿ, ಈಸಿಯಾಗಿ ಹೋಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಇದು ಕರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ, ಕಾಣಿಸ್ತಾ ಇರ್ಬೋದು. ಇವಾಗ ಒಂದೆರಡು ಸೆಕೆಂಡ್ ಬಿಟ್ಬಿಡಿ, ಯಾವ ರೀತಿ ಅದು ಮತ್ತೆ ಸ್ವಲ್ಪ ಉಬ್ಬಿ ಬರುತ್ತೆ ಅಂತ ನೋಡ್ಬೋದು ಸ್ನೇಹಿತರೆ. ನಮ್ಮ ಕಾಲನ್ನು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ ನಮ್ಮ ಕಾಲು ಸೀಳುವಿಕೆ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಕಾಲು ಕೂಡ ಡ್ರೈನೆಸ್ ಇರಬಾರ್ದು ಸ್ನೇಹಿತರೆ, ಸಾಫ್ಟ್ನೆಸ್ ಇದ್ದರೆ ನಮ್ಮ ಕಾಲು ಸೀಳೋದಿಲ್ಲ. ಇವಾಗ ಇದಕ್ಕೆ ನಾನು ಹಾಕ್ತಾ ಇರೋವಂಥದ್ದು ವ್ಯಾಸ್ಲಿನ್. ಕಾಲುಗಳು ಸಾಫ್ಟಾಗಿಡುವಂಥ ಕೆಲಸ ಮಾಡೋದೇ ವ್ಯಾಸ್ಲಿನ್, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ವ್ಯಾಸ್ಲಿನ್ ಹಾಕ್ತಾ ಇದ್ದೀನಿ. ನಮ್ಮ ಕಾಲು ಅಂಗಾಲಾಗಲಿ ಮೊಳಕಾಲಾಗಲಿ ಏನೇ ಇರಲಿ ವ್ಯಾಸ್ಲಿನ್ ಯೂಸ್ ಮಾಡ್ತಾ ಹೋದರೆ ಕಾಲು ಡ್ರೈ ಆಗೋದಿಲ್ಲ, ಸಾಫ್ಟ್ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಮತ್ತೆ ಸ್ವಲ್ಪ ವ್ಯಾಸ್ಲಿನ್ ಹಾಕಿ ಪರ್ಫೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗಿ ಪಾರ್ಲರ್ಗೆ ಹೋಗಿ ನಾವು ಎಲ್ಲ ಕಾಲ ಮೇಲೆ ಚೆನ್ನಾಗಿ ಕೂತಿರುವಂಥ ನೋಡ್ತಾ ಇರ್ಬೋದು. ಎಷ್ಟೇ ಕೊಳೆ ಕೂತ್ಕೊಂಡ್ರು ಅವ್ರು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಒಂದೇ ದಿನ ಒಂದು ವಾರ ಅಷ್ಟೇ ಚೆನ್ನಾಗಿರುತ್ತೆ, ಆಮೇಲೆ ಮತ್ತೆ ಹೇಗಿರೋದು ಹಾಗೆ ಆಗಿಬಿಡುತ್ತೆ. ಇದನ್ನು ನಾವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡ್ತಾ ಹೋದರೆ ನಮ್ಮ ಕಾಲು ಚೆನ್ನಾಗಿ ಕ್ಲೀನ್ ಇಟ್ಕೋಬೋದು. ಇವಾಗ ಇದು ರೆಡಿಯಾಗಿರುವಂಥದ್ದು ಸ್ನೇಹಿತರೆ. ರೆಡಿ ಆದಮೇಲೆ ನೋಡಿ, ನಾನು ಕಾಲು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾರಾದರೂ ಕೂಡ ಇರಲಿ, ಇದನ್ನು ನೀವು ಟ್ರೈ ಮಾಡಿ. ಇವಾಗ ನೋಡಿ, ಫಸ್ಟಿಗೆ ಒಂದು ಲಿಂಬೆಹಣ್ಣಿನ ಅರ್ಧ ಗಾತ್ರದ ಲಿಂಬೆಹಣ್ಣು ತೊಗೊಂಡು ಫಸ್ಟಿಗೆ ನಾವು ಈ ಥರ ಕ್ಲೀನ್ ಮಾಡ್ಕೋಬೇಕು.
ಲಿಂಬೆಹಣ್ಣು ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅದು ನಮ್ಮ ಕಾಲ ಮೇಲೆ ಎಷ್ಟೇ ಕೊಳೆ ಕೂತ್ಕೊಳ್ಳಿ ಅದೆಲ್ಲನೂ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಲಿಂಬೆಹಣ್ಣಿನಿಂದನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ತೊಗೊಳ್ಳಿ. ನೋಡಿ, ಚೆನ್ನಾಗಿ ನಾನು ಲಿಂಬೆಹಣ್ಣಿನಿಂದ ತಿಕ್ತಾ ಇದ್ದೀನಿ ನೋಡಿ. ಇದೇ ರೀತಿಯಾಗಿ ನೀವು ತಿಕ್ಕೊಂಡು ತೊಗೋಬೇಕು. ಇವಾಗ ನೋಡಿ, ಫಸ್ಟ್ ಎಲ್ಲ ಕಡೆ ಲಿಂಬೆಹಣ್ಣಿನ ರಸ ಎಲ್ಲ ಕಡೆ ಅಂಟ್ಕೊಂಡು ಆದಮೇಲೆ ಮತ್ತೇನು ಇದಕ್ಕೆ ಹಾಕ್ತಾ ಇರುವಂಥದ್ದು ಏನಪ್ಪ ಅಂತ ತೋರಿಸ್ತೀನಿ ನೋಡಿ. ನಾನು ಇದಕ್ಕೆ ತೊಗೊಂಡಿರೋಂಥದ್ದು ಸ್ನೇಹಿತರೆ, 1 ರುಪೀಸ್ ಕೊಟ್ಟರೆ ನಮಗೆ ಕ್ಲಿನಿಕ್ ಪ್ಲಸ್ ಶಾಂಪೂ ಸಿಗುತ್ತೆ. ಇವಾಗ ನಾನು ಶಾಂಪೂ ಹಾಕ್ತಾಯಿದ್ದೀನಿ. ಈ ಶಾಂಪೂ ಇದು ಕಾಲ ಮೇಲೆ ಹಾಕಿ ಅದು ಕೂಡ ಚೆನ್ನಾಗಿ ರಬ್ ಮಾಡಬೇಕು. ಶಾಂಪೂ ಹಾಕೋದ್ರಿಂದ ನಮ್ಮ ಕಾಲ ಮೇಲೆ ಎಷ್ಟೇ ಕೊಳೆ ಕೂತ್ಕೊಳ್ಳಿ ಅದೆಲ್ಲ ಕೂಡ ರಿಮೂವ್ ಮಾಡುತ್ತೆ ನೋಡಿ. ಇವಾಗ ತೋರಿಸ್ತೀನಿ. ಇದೇ ರೀತಿ ಡೈರೆಕ್ಷನಲ್ಲಿ ಎಲ್ಲ ಕಡೆ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಲಿಂಬೆಹಣ್ಣು ಮತ್ತು ಶಾಂಪೂ ಎರಡೂ ಕೂಡ ಮಿಕ್ಸ್ ಆದಮೇಲೆ ನಮ್ಮ ಕಾಲು ಸಾಫ್ಟ್ನೆಸ್ ಆಗ್ತಾ ಹೋಗುತ್ತೆ. ನಮ್ಮ ಕಾಲ ಮೇಲೆ ಇರುವಂಥ ಕೊಳೆ ಎಲ್ಲ ಕೂಡ ಬೇಗನೆ ರಿಮೂವ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಕಾಲು ಮುಂಭಾಗ ಆಗಲಿ ಹಿಂಬಡಿ ಆಗಲಿ ಎಲ್ಲ ಕಡೆ ಇದೇ ರೀತಿಯಾಗಿ ಮಾಡ್ಕೊಂಡು ತಗೊಳ್ಳಿ. ವಾರದಲ್ಲಿ ಒಂದೆರಡು ಸರ್ತಿ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕಾಲು ಸ್ವಲ್ಪ ಕೂಡ ಸೀಳೋದಿಲ್ಲ. ಮತ್ತು ಈ ಥರ ಕಾಲು ಸೀಳಿದಾಗ ನೋವು ಕೂಡ ಆಗುತ್ತೆ, ಕೆಳಗಡೆ ಊರೋಕ್ಕೂ ಕೂಡ ಆಗಲ್ಲ ಅಂದವರು ಇದನ್ನು ಟ್ರೈ ಮಾಡ್ಬೋದು. ಇವಾಗ ನೋಡಿ, ಪೂರ್ತಿಯಾಗಿ ನಾನು ಇದೇ ಥರ ಮಸಾಜ್ ಮಾಡಿದ್ದೀನಿ. ಎರಡೂ ಕಾಲನ್ನು ಸೇಮ್ ಇದೇ ರೀತಿ ಮಾಡ್ಕೊಂಡು ತಗೊಳ್ಳಿ. ಒಂದು ಕಾಲಿಗೆ ಒಂಥರ, ಒಂದು ಕಾಲಿಗೆ ಒಂಥರ ಮಾಡೋದಕ್ಕೆ ಹೋಗ್ಬೇಡಿ. ಎರಡೂ ಕಾಲಿಗೆ ಇದೇ ರೀತಿ ಮಾಡ್ತೀನಿ. ಇವಾಗ ಈ ಥರ ಆಗಿರೋದು ಆದಮೇಲೆ ನಾನು ಮತ್ತೇನು ಮಾಡಬೇಕಂದ್ರೆ, ಈ ಪ್ಯಾಕ್ ರೆಡಿ ಮಾಡಿರೋಂಥ ಪ್ಯಾಕು ಈ ಕಾಲ ಮೇಲೆ ಇದು ಕೂಡ ಹಚ್ಕೊಂಡು ತಗೊಳ್ಳಿ. ಹಚ್ಕೊಂಡು ಮತ್ತೆ ಲಿಂಬೆಹಣ್ಣು ತಗೊಂಡು ಚೆನ್ನಾಗಿ ಉಜ್ಜಬೇಕು. ಈ ಪ್ಯಾಕ್ ಚೆನ್ನಾಗಿ ಕಾಲ ಮೇಲೆ ಎಲ್ಲ ಕಡೆ ಅಂಟ್ಕೋಬೇಕು. ಅದರಲ್ಲಿ ಈನೋ ಹಾಕಿದ್ದೀವಿ, ಬ್ರೂ ಕಾಫಿ ಹಾಕಿದ್ದೀವಿ, ಮತ್ತು ಕೋಲ್ಗೇಟ್ ಹಾಕಿದ್ದೀವಿ. ಇದೆಲ್ಲ ಕಡೆ ಇದೇ ರೀತಿ ಉಜ್ಜುತ್ತಾ ಹೋದರೆ ಹೊಳಪು ನೋಡಿದ್ರೆ ಕಾಲಿನ ಎಷ್ಟೇ ಕೊಳೆ ಕೂತಿರೋಂಥ ಎಲ್ಲ ಕೂಡ ರಿಮೂವ್ ಆಗುತ್ತೆ, ಸಾಫ್ಟ್ನೆಸ್ ಬರುತ್ತೆ. ಅದರಲ್ಲಿ ವ್ಯಾಸ್ಲಿನ್ ಕೂಡ ಹಾಕಿದ್ದೀವಿ. ನೋಡಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನೋಡಿ. ಇವಾಗ ಇದೆಲ್ಲ ಕೂಡ ಮಸಾಜ್ ಒಂದು 2-3 ನಿಮಿಷ ಮಾಡಿದಾದಮೇಲೆ ಕಾಲು ವಾಶ್ ಮಾಡ್ಕೊಂಡು ಬರಬೇಕು. ನೋಡಿ ಸ್ನೇಹಿತರೆ, ಕಾಲು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು ಆವಾಗಿನಕ್ಕಿಂತ ಇವಾಗ ಎಷ್ಟು ವ್ಯತ್ಯಾಸ ಅಂತ ನೋಡಿ. ಕಾಲು ತುಂಬಾ ನೋಡ್ತಾ ಇರ್ಬೋದು, ಕೊಳೆ ಕೂತಿರುವಂಥ ಕಾಲಿನ ಮೇಲೆ ಎಲ್ಲ ಕೂಡ ರಿಮೂವ್ ಆಗಿರೋದು, ಕಪ್ಪು ಕಪ್ಪಾಗಿರುವಂಥ ಕಾಲು ಕೂಡ ಚೆನ್ನಾಗಿ ಕ್ಲೀನ್ ಆಗಿರೋಂಥದ್ದು ನೋಡ್ತಾ ಇರ್ಬೋದು. ಹಿಂಬಡಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರುವಂಥದ್ದು. ಹಾಗಾದರೆ ಎರಡೂ ಕಾಲು ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೇಮ್ ಇದೇ ರೀತಿಯಾಗಿ ರೆಡಿ ಮಾಡಿ ಹಚ್ಕೊಂಡ್ಮೇಲೆ ನಮ್ಮ ಕಾಲು ಕೂಡ ರಿಸಲ್ಟ್ ನೋಡ್ಬೋದು. ಹಾಗಾದರೆ ತಡ ಮಾಡದೆ ವೀಕ್ಷಕರೇ, ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ ಖಂಡಿತವಾಗಿ ಟ್ರೈ ಮಾಡಿ. ನೋಡ್ತಾ ಇರ್ಬೋದು, ಹಿಮ್ಮಡಿ ಕೂಡ ನೋಡಿ ಎಷ್ಟು ಡ್ರೈನೆಸ್ ಇರುವಂಥ ಹಿಮ್ಮಡಿ ಕೂಡ ಸಾಫ್ಟ್ ಆಗಿರುವಂಥದ್ದು. ಸಾಫ್ಟ್ನೆಸ್ ಇದ್ದರೆ ನಮ್ಮ ಹಿಮ್ಮಡಿ ಕೂಡ ಬೇಗನೆ ಒಡೆಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ಟ್ರೈ ಮಾಡಿ. ಇಷ್ಟೆಲ್ಲ ಆದಮೇಲೆ ನೀವು ಲಾಸ್ಟಿಗೆ ವ್ಯಾಸ್ಲಿನ್ ಕೂಡ ಅಪ್ಲೈ ಮಾಡ್ಬೋದು. ರಾತ್ರಿ ಹೊತ್ತಿಗೆ ಖಂಡಿತವಾಗಿ ಸ್ವಲ್ಪ ಕಾಲಿಗೆ ವ್ಯಾಸ್ಲಿನ್ ಅಪ್ಲೈ ಮಾಡ್ತಾ ಹೋದರೆ ನಮ್ಮ ಕಾಲು ಸೀಳೋದಿಲ್ಲ. ಇವಾಗ ನೋಡಿ, ಈ ಥರ ಕಪ್ಪು ಕಪ್ಪಾಗಿರುತ್ತೆ ಕಾಲೆಲ್ಲ, ತುಂಬಾ ಕಪ್ಪಾಗಿತ್ತು. ಇದು ನೋಡ್ತಾ ಇರ್ಬೋದು ಸ್ವಲ್ಪ ಕ್ಲೀನ್ ಆಗಿರುವಂಥದ್ದು. ಇದೇ ರೀತಿ ಒಂದು 2-3 ಸತಿ ಮಾಡಿದ್ರೆ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ.
ನೋಡಿ, ಹಿಮ್ಮಡಿ ನೋಡಿ ಎಷ್ಟು ಸಾಫ್ಟ್ ಆಯ್ತಂತ ಕಾಲು. ಇವಾಗ ಈ ಸಾಫ್ಟ್ನೆಸ್ ನಾವು ಇದನ್ನು ಯೂಸ್ ಮಾಡಿದ್ದೀವಂತ ಬಂದಿರೋಂಥದ್ದು. ಹಾಗಾಗಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ. ಮತ್ತೊಂದು ಸರ್ತಿ ಸಿಗೋಣ. Thank you for watching.